ರೀ, ಇದು ಯಾಕ್ರಿ ಏನೋ ಮಾತಾಡ್ಬೇಕು ಅಂತ ಕರ್ಕ ಬಂದ್ರಲ್ಲ ಏನು? ಹಾ, ಎಲ್ಲಾರು ಅಲ್ಲಿ ಅವ್ರೆ, ನೀವು ನನ್ನನ್ನು ಇಲ್ಲಿ ಕರ್ಕ ಬಂದಿದ್ದೀರಲ್ಲ, ಅಲ್ಲಿ ಅತ್ತೆವ ಏನಾರ ತಿಳ್ಕೊಳಕ್ಕಿಲ್ವೇ? ನಡೀರಿ.
ಅಯ್ಯೋ ಬಿಡು ಸುಷ್ಮಾ, ಅವ್ರು ಏನು ತಿಳ್ಕೊಳ್ಳೋದಿಲ್ಲ. ಏನು ತಿಳ್ಕೊತಾರೆ? ಗಂಡ ಹೆಂಡತಿ ಏನೋ ಮಾತಾಡಕ್ ಹೋಗಿದ್ದಾರೆ ಅಂತ ತಿಳ್ಕೊತಾರೆ.
ಹ್ಮ್, ಸರಿ, ಅದೇನಂತ ಹೇಳಿ, ಏನ್ ಮಾತಾಡ್ಬೇಕು ಅಂತ ಕರ್ಕ ಬಂದ್ರಲ್ಲ?
ಏನೂ ಇಲ್ಲ ಸುಷ್ಮಾ, ನಿನ್ನ ಜೊತೆ ಇದ್ದು ತುಂಬ ದಿವಸ ಆಯ್ತಲ್ಲ, ಅದಕ್ಕೇನೆ ನಿನ್ನನ್ನು.
ಯವಿ ಯವಿ, ನನ್ನನ್ನ ರೀ? ಯೋನ್ ನೀವು ಏನ್ ಮಾತಾಡ್ತಿದ್ದೀರಿ? ನನ್ ಬಾಣಂತಿ ಏನಾದ್ರು ನೆನ್ಪಿರ್ಲಿ ನಿಮ್ಗೆ, ಮರ್ತೋಗದ?
ಅಯ್ಯೋ ನಿನ್ನ, ನಾನೇನು ಹೇಳಿದ್ರೆ ನೀನೇನೋ ತಿಳ್ಕೊತಿದ್ಯಲ್ಲೇ. ಅವ್ರ ಮುಂದೆ ಎಲ್ಲ ಏನು ಮಾತಾಡೋಕ್ಕಾಗ್ಲಿಲ್ವಲ್ಲ, ಅದಕ್ಕೆ ಇಲ್ಲಿ ಬಂದು ಮಾತಾಡಿಸ್ತಿದ್ದೀನಿ ಅಷ್ಟೇ. ನೀನೇನು ತಿಳ್ಕೊಬೇಡ, ನನಗೂ ಗೊತ್ತು ನಿನ್ನ ಬಾಣಂತಿ ಅಂತ.
ಓ ಹೌದಾ? ಹ್ಮ್ ಹೇಳಿ, ಏನ್ ಮಾತಾಡ್ಬೇಕಿತ್ತು?
ಅಲ್ಲ ಸುಷ್ಮಾ, ನಾನು ಬಿಟ್ಟು ಹೇಗಿದ್ಯಾ ನೀನು ಇಲ್ಲಿ? ನೀನೇನೋ ನಿನ್ನ ಮಗನ ಜೊತೆ ಇರ್ತೀಯ ಬಿಡು ಆರಾಮಾಗಿ. ಅಲ್ಲಿ ನನ್ನೊಬ್ಬನೇ ಎಷ್ಟು ಕಷ್ಟ ಆಗ್ತಾ ಇದೆ ಗೊತ್ತಾ? ನೀನು ಇನ್ನೂ ಒಂಬತ್ತು ತಿಂಗಳು ಇಲ್ಲೇ ಇರಬೇಕಾ? ಬೇಗ ಬಂದ್ಬಿಡು ಸುಷ್ಮಾ, ಒಂದು ಐದು ತಿಂಗಳಿಗೆಲ್ಲ ಬಾಣಂತನ ಮುಗಿಸ್ಕೊಂಡು ಬಂದ್ಬಿಡು. ನನಗಲ್ಲಿ ಇರೋಕ್ಕಾಗ್ತಾ ಇಲ್ಲ ಆಯಿತಾ? ಅದನ್ನೇ ಮಾತಾಡೋಣ ಅಂತ ಬಂದೆ.
ಹೌದೇನ್ರಿ, ಕಷ್ಟ ಆಯ್ತಾಯ್ತಾ? ಯಾಕೆ?
ಯಾಕೆ ಅಂದರೆ ನಿನ್ಗಷ್ಟು ಗೊತ್ತಾಗೋದಿಲ್ವಾ?
ಸುಮ್ಮನೆ ಯಾಕೆ ಹೇಳ್ದೆ ಬಿಡಿ. ನನಗೂ ಅಷ್ಟೇ ಯಾಕಂಡ್ರಿ, ನಿಮ್ಮನ್ನ ಬುಟ್ಟಿ ಇರಕ್ಕೆ ಆಯ್ತಿಲ್ಲ. ಹ್ಮ್, ನಾನು ಅವನ ಹೆಂಗೆ ಕೇಳೋದು ಐದು ತಿಂಗಳಿಗೆ ಹೋಯ್ತೀನಿ ಅಂತ? ನೀವೇ ಕೇಳಿ. ನೀವು ಕೇಳಿದ್ರೆ ಕಳಿಸ್ಕೊಟ್ರೆ ನಾನು ಬರ್ತೀನಿ, ಅದೇನು.
ಹ್ಞೂ, ಹಾಗಾದರೆ ಆಯಿತು, ನಾನೇ ಅತ್ತೆನ ಕೇಳಿ ನೋಡ್ತೀನಿ ಬಿಡು, ಕಳಿಸ್ಕೊಟ್ಬಿಡಿ ಅಂತ, ಆಯಿತಾ?
ಹ್ಞೂ, ಸರಿ ಕಣ್ರಿ, ಆಯಿತು.
ಮತ್ತು ಇನ್ನೇನು ಸುಷ್ಮಾ ಸಮಾಚಾರ? ನನಗೆ ಇನ್ನು ಮುಂದಕ್ಕೆ ಆಫೀಸ್ ವರ್ಕು ಸ್ಟಾರ್ಟ್ ಆಗುತ್ತೆ, ನಿನ್ನ ನೋಡೋಕ್ಕೂ ಬರೋಕ್ಕಾಗೋದಿಲ್ಲ.
ಹ್ಞೂ, ಹೌದು ಕಣ್ರಿ, ನನಗೂ ಅದೇ ಬೇಜಾರು ಗೊತ್ತೇ. ನಿಮ್ಮ ಬಿಟ್ಟು ನಾನು ಹೆಂಗಿರೋನೇ ಹೇಳಿ? ಆದರೆ ಏನು ಮಾಡೋಕ್ಕಾದತ್ತು, ಹೋಗ್ಲೇಬೇಕಲ್ಲ ಆಫೀಸ್ಗೆ ಅಲ್ವೇ?
ಹ್ಞೂ ಹೌದು ಸುಷ್ಮಾ, ಹೋಗಲೇಬೇಕಲ್ವಾ? ಮನೇಲಿ ಕುತ್ಕೊಂಡಿದ್ರೆ ಆಗತ್ತಾ ಹೇಳು?
ಮತ್ತೀಗ ರೀ, ನಿಮಗೆ ಯಾವಾಗ ಯಾವಾಗ ರಜೆ ಇರ್ತದೆ ಅವಾಗೆಲ್ಲ ಬಂದು ಹೋಗ್ರಿ, ಆಯಿತಾ?
ಹ್ಞೂ, ನಾನು ಟ್ರೈ ಮಾಡ್ತೀನಿ ಸುಷ್ಮಾ. ಅಂದರೆ ಸಿಟಿಗೆ ಅಪ್ ಆ್ಯಂಡ್ ಡೌನ್ ಮಾಡಬೇಕಲ್ವಾ, ಬಂದು ಟಯರ್ಡ್ ಆಗಿರುತ್ತೆ. ಮತ್ತು ಇಲ್ಲಿಗೆ ಅವಾಗವಾಗ ಬರೋಕ್ಕಾಗಲ್ಲ, ಯಾಕೆಂದರೆ ನಾನು ಜಾನುನ್ ಬೇರೆ ಕಾಲೇಜ್ಗೆ ಬಿಡ್ತೀನಿ ಅಂತ ಹೇಳಿದ್ದೀನಿ, ಡ್ರಾಪು ಪಿಕಪ್ಪು ಮಾಡಬೇಕು. ಹಾಗಾಗಿ ಬರೋಕ್ಕಾಗುತ್ತೋ ಇಲ್ಲವೋ, ಅದಕ್ಕೆ ಹೇಳಿದ್ದು ಒಂದು ಐದು ತಿಂಗಳವರೆಗೂ ಇದ್ಬಿಟ್ಟು ಬಂದುಬಿಡು ಅಂತ. ಅಲ್ಲಿ ಅಮ್ಮ ಇರ್ತಾರೆ, ಜಾನು ಇರ್ತಾರೆ, ನಾನು ಇರ್ತೀನಿ, ಎಲ್ಲ ಇರ್ತೀವಲ್ವಾ, ಪಾಪು ನೋಡ್ಕೊಬೋದು. ಏನಂತೀಯ, ಐದು ತಿಂಗ್ಳಿಗೆ ಬಂದುಬಿಡ್ತೀಯ ತಾನೇ?
ಹ್ಞೂ ಕಣ್ರಿ, ಅಪ್ಪಾಜಿ ಅವ್ವ ಏನು ಹೇಳ್ತಾರೋ ಹಂಗೆ. ನೀವು ಕೇಳಿ ನೋಡಿ, ಅವ್ರು ಕಳ್ಸ್ಕೊಟ್ರೆ ಬರ್ತೀನಿ ಕಣ್ ತಗೊಳ್ಳಿ. ನನಗೇನು ಚಿಂತಿಲ್ಲ, ಅಲ್ಲಿ ಅತ್ತೆವನು ಇರ್ತದಲ್ಲ. ಹ್ಮ್, ನಾನು ಎಲ್ಲ ನೋಡ್ಕೊತೀನಿ ಪಾಪುನ, ಇವಾಗೆಲ್ಲ ಕಲ್ತ್ಕೊಂಡಿವ್ನಿ. ಇವಾಗೇನು ಅವನು ಹಠ ಏನು ಮಾಡೋಕ್ಕಿಲ್ಲ ಜಾಸ್ತಿ. ಹ್ಮ್, ಆಯಿತು, ಕೇಳಿ ನೋಡಿ, ಐದು ತಿಂಗಳಿಗೆ ಬಂದ್ಬಿಡ್ತೀನಿ ಬಿಡಿ.
ಹ್ಞೂ, ಹಾಗೆ ಮಾಡು ಸುಷ್ಮಾ, ಬೇಗ ಬಂದ್ಬಿಡು ಆಯಿತಾ?
ಹ್ಞೂ ಸರಿ ರೀ. ರಮೇಶ, ರಮೇಶ.
ಹಾಂ, ಹೇಳು ಸಾನು.
ರಮೇಶ, ಹೊರಡ್ಬೇಕಂತೆ, ಲೇಟ್ ಆಗುತ್ತಲ್ವಾ? ಅತ್ತೆ ಕರೀತಿದ್ದಾರೆ, ಬೇಗ ಬಾ.
ಹಾಂ, ಬಂದೆ ಬಂದೆ, ಐದು ನಿಮಿಷ.
ಏ, ನೋಡ್ರಿ, ಅತ್ತೆವ ಕರೀತೈತಂತೆ, ನಡೀರಿ ರೀ. ಇಟ್ ಬೇಗ ಓಡ್ತೀರಾ? ಇವತ್ತಿದ್ದು ನಾಳೆ ಹೋಗ್ಬೋದಿತ್ತಪ್ಪ.
ಅಯ್ಯೋ ಇಲ್ಲ ಸುಷ್ಮಾ, ಅಪ್ಪಾಜಿ ಬೇರೆ ಬಂದಿಲ್ವಲ್ಲ, ಹ್ಮ್, ಹಾಗಾಗಿ ಹೋಗಲೇಬೇಕು. ಪಾಪ ಅಪ್ಪಾಜಿಗೆ ಊಟ ಎಲ್ಲ ಏನು ಮಾಡ್ಕೊಂಡಿರ್ತಾರೋ ಏನೋ, ಆ, ಅದಕ್ಕೆ ಹೋಗಲೇಬೇಕು. ಅದು ಅಲ್ಲದೆ ಅಮ್ಮನಿಗೂ ಸ್ವಲ್ಪ ಹುಷಾರಿಲ್ವಲ್ಲ, ಎಷ್ಟೊತ್ತಾದರೂ ಬಂದ್ಬಿಡ್ತೀವಿ ಅಂತ ಹೇಳಿ ಬಂದಿದ್ವಿ. ಹೋಗಲೇಬೇಕು, ಲೇಟ್ ಆಗುತ್ತೆ.
ಯಾಕ್ರಿ ಮಾವಯ್ಯ ಬರಲಿಲ್ಲ? ಅವ್ರನ್ನು ಕರ್ಕೊ ಬಂದಿದ್ದೆ, ಒಂದ್ ಎರಡು ಮೂರು ದಿನ ಇದ್ದೋಗ್ಬೋದಿತ್ತಲ್ರಿ.
ಹಾಂ, ನಾವು ಹಾಗೆ ಅಂದ್ಕೊಂಡ್ವಿ ಎಲ್ಲರೂ ಬರೋಣ ಅಂತ. ಆದರೆ ಏನು ಮಾಡೋದು, ಅಪ್ಪಾಜಿಗೆ ಕೆಲಸ ಇತ್ತು. ಮ್, ಕೂಲಿಯವರೆಲ್ಲ ಬಂದಿದ್ದರಿಂದ ಅಪ್ಪಾಜಿ ಅಲ್ಲೇ ಉಳ್ಕೋಬೇಕಿತ್ತು. ಅದಕ್ಕೆ ಆ, ಕಾರಲ್ಲೇ ಎಲ್ಲರೂ ಹೋಗಿ ಬಂದ್ಬಿಡಿ ಅಂತ ಅಂದ್ರಲ್ಲ, ಅದಕ್ಕೆ ನಾವು ಮಾತ್ರ ಬಂದ್ವಿ. ಈಗ ಅಪ್ಪಾಜಿಗೆ ಊಟ ಗೀಟ ಎಲ್ಲ ನೋಡಬೇಕಲ್ವಾ, ಅದಕ್ಕೆ ಹೋಗಲೇಬೇಕು ಸುಷ್ಮಾ.
ಹ್ಮ್ ಹೌದೇ? ಹಂಗಾರೆ ಇವಾಗ ನೀವು ಒಳ್ಳೇಬೇಕಾ?
ಹಾಂ ಸುಷ್ಮಾ.
ಹ್ಮ್ ಸರಿ ಆಯ್ತು. ಓ, ಇವನಿನ್ನೂ ಅವನ ಹೆಂಡತಿ ಜೊತೆ ಮಾತಾಡ್ತಾನೇ ಇದ್ದಾನೆ. ಅತ್ತೆ ಅಲ್ಲಿ ಕರೀತಾ ಇದ್ದಾರೆ.
ಯಾಕೆ ಸಪ್ಕಾದೆ ಸುಷ್ಮಾ? ಹಾಗಾಗಿ ಬರ್ತೀನಿ ಬಿಡು, ಡೈಲಿ ಫೋನ್ ಮಾಡ್ತೀನಿ ಆಯಿತಾ? ಬೇಜಾರು ಮಾಡ್ಕೋಬೇಡ, ಪಾಪು ಹುಷಾರಾಗಿ ನೋಡ್ಕೋ. ಮತ್ತು ನೀನು ಆರೋಗ್ಯದ ಕಡೆ ಗಮನ ಕೊಡು, ಹೊತ್ತೊತ್ತಿಗೆ ಟೈಮ್ ಟೈಮ್ ಟ ಕರೆಕ್ಟಾಗಿ ಊಟ ಮಾಡು, ಮಾತ್ರೆಗಳು ತಗೋ ಆಯಿತಾ? ಹ್ಞೂ ಸರಿ, ನಾನಿನ್ನು ಬರಲಾ?
ಹ್ಮ್ ಆಯ್ತು.
ಏನು ಸುಷ್ಮಾ, ಬರಲಾ ಅಂತ ಹೇಳಿದ್ರೆ ಸುಮ್ಮನೆ ಇದೆಯಾ?
ನಾನು ಸುಮ್ಮನೆ ಇವನಿ, ಹ್ಞೂ ಆಯ್ತು ಅಂತ ಹೇಳುದ್ನಲ್ಲ.
ಅಲ್ಲ, ನಾನು ಬರೋದು ಮತ್ತೆ ಎಷ್ಟು ದಿವಸ ಆಗುತ್ತೋ ಏನೋ, ಅಲ್ಲಿವರೆಗೂ ಏನಾದರೂ ಒಂದು
ಏನಾದ್ರೂ ಒಂದು
ಕೊಟ್ಟಿದ್ದಿದ್ರೆ ಆಯ್ತಿತ್ತೇನೋ ಅಲ್ವಾ?
ರೀ, ಏನ್ರಿ ನೀವು? ಏ ಸುಮ್ಮನೆ ನಡೀರಿ.
ಅಯ್ಯೋ, ಇದೇನಿದು ಈಗ ನಾಚ್ಕೊಂತಿದ್ಯಾ? ಹಾಂ, ಏನೋ ಇನ್ನೂ ಹೊಸ್ದಾಗಿ ಮದುವೆ ಆಗಿರೋ ಥರ.
ಏ ರೀ, ಅತ್ತೆವ ಕರಿತೈತಂತೆ, ನಡೀರಿ ಸುಮ್ಮನೆ. ನೀವು ಒಳ್ಳೆ. ಆಹಾಹಾ, ಬಿಟ್ರೆ ಇವರಿಬ್ರದ್ದು ಇಲ್ಲೇ ಫುಲ್ ರೊಮ್ಯಾನ್ಸೇ ಆಗ್ಬಿಡುತ್ತೆ. ಮೊದ್ಲು ಇವನ್ನ ಕರ್ಕೊಂಡು ಹೋಗ್ಬೇಕು. ಮಾವ, ಮಾವ.
ಓ ಸಾನು, ನೀನೇ ಬಂದ್ಯಾ? ಇನ್ನೇನು ಬರ್ತಾ ಇದ್ದೆ ಕಣೆ.
ಮಾವ, ಅಲ್ಲಿ ಅತ್ತೆ ಎಷ್ಟೋ ಕರಿತಾ ಇದ್ದಾರೆ ಗೊತ್ತಾ? ನೀನು ಎಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ? ಅತ್ತೆ ಎಲ್ಲ ರೆಡಿಯಾಗಿ ನಿಂತಿದ್ದಾರೆ, ನಡಿ ಹೋಗೋಣ, ಟೈಮ್ ಆಗುತ್ತೆ.
ಹ್ಞೂ ಸರಿ ಸರಿ ಆಯಿತು, ಹೋಗೋಣ ನಡಿ. ಅದಕ್ಯಾಕೆ ಇಷ್ಟು ಕಿರ್ ಹಚ್ತಾ ಇದೆಯಾ? ಅದು ಸರಿ, ನಿನ್ನನ್ನು ಮಾವ ಮಾವ ಅಂತ ಹೇಳಬೇಡ ಅಂತ ನಾನು ನಿಂಗೆ ಹೇಳಿದ್ದೆ ತಾನೆ, ಅದೇನು ಹೊಸ್ದಾಗಿ ಮತ್ತೆ ಮಾವ ಮಾವ ಅಂತ ಕರಿತಿದ್ಯಾ?
ಅದು ಯಾಕಂದ್ರೆ ನಾನು ನಿನ್ನ ರಮೇಶ ರಮೇಶ ಅಂತ ಕರಿತಿದ್ರೆ ನಿನ್ನ ಹೆಂಡತಿ ಏನಾದರೂ ಬೇಜಾರು ಮಾಡ್ಕೊಂಡ್ಬಿಡ್ತಾರೇನೋ ಅಂತ ಮಾವ ಅಂತ ಕರಿತಿದ್ದೀನಿ.
ಅಯ್ಯೋ ತಾಯಿ, ನನ್ನ ಹೆಂಡತಿ ಏನು ಬೇಜಾರು ಮಾಡ್ಕೊಳ್ಳಲ್ಲ. ನೀನು ನನ್ನ ಯಾವಾಗಲೂ ಹೇಗೆ ಕರೀತೋ ಹಾಗೆ ಕರಿ. ಮಾವ ಗೀವ ಅನ್ನೋದೆಲ್ಲ ನನಗಿಷ್ಟ ಆಗಲ್ಲ, ಆಯಿತಾ? ಸುಮ್ಮನೆ ನೀನು ಮೊದಲಿಂದ ಹೇಗೆ ರಮೇಶ ಅಂತ ಕರಿತಿದ್ಯೋ ಹಾಗೆ ಕರಿ.
ಹೌದು ಸಾನು ಅವರೇ, ನೀವು ನಿಮ್ಮ ಮಾವನ ಹೆಂಗ್ ಬೇಕಾರ ಕರೀರಿ, ನಿಮ್ಮ ಮಾವ ಅಂತನಾದ್ರೂ ಕರೀರಿ, ಹೆಸ್ರು ಹಿಡ್ದಾದ್ರೂ ಕರೀರಿ. <laughs> ನಾನೇನು ಚಿಂತೆ ಮಾಡ್ಕೊಳಕ್ಕಿಲ್ಲ, ಬೇಸರನೂ ಮಾಡ್ಕೊಳಕ್ಕಿಲ್ಲ. ನೀವು ನಿಮ್ಮ ಅತ್ತೆ ಮಗನ ಹೆಂಗ್ ಕರೆದ್ರೆ ನನಗೇನು ಅನ್ಸಕ್ಕಿಲ್ಲ, <laughs> ನಿಮ್ಗೆ ಇಷ್ಟ ಬಂದಂಗೆ ಕರೀರಿ. ಹೋ ಹೌದಾ ಸುಷ್ಮಾ, ನೀನು ಬೇಜಾರು ಮಾಡ್ಕೊಳ್ಳೋದಿಲ್ಲ ಅನ್ನ ಅಂದರೆ ನಾನು ಇನ್ಮೇಲೆ ನಿನ್ನ ರಮೇಶ ಅಂತಾನೆ ಮೊದಲಿನ ಥರನೇ ಕರಿತೀನಿ ಬಿಡು. ಸರಿ, ಗೊತ್ತಾಗುತ್ತೆ ರಮೇಶ, ಅತ್ತೆ ಕರೀತಿದ್ದಾರೆ, ನಡಿ.
ಹ್ಞೂ ಸರಿ ಬಾ, ಹೋಗೋಣ.
ರಮೇಶ, ಪಾಪುನ ಎತ್ಕೊಬೇಕಂತೆ, ಅತ್ತೆ ಏನೋ ಕರೀತಿದ್ದಾರೆ, ನೀನು ಹೋಗು, ನಾನು ಇಲ್ಲಿ ಸ್ವಲ್ಪ ಸುಷ್ಮನ ಹತ್ರ ಏನೋ ಮಾತಾಡಬೇಕು, ಮಾತಾಡ್ಕೊಂಡು ಬರ್ತೀನಿ.
ಹ್ಞೂ ಸರಿ ಆಯಿತು.
ಹೇಳಿ ಸಾನು ಅವರೇ, ಏನು ಮಾತಾಡಬೇಕು ನನ್ನ ಹತ್ರ? ನೋಡಿ ಸುಷ್ಮಾ, ನಾನು ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಅಲ್ಲ, ನೀನು ನಮ್ಮ ಮಾವನ ಏನು ಅಂತ ಮದುವೆ ಆದೆ? ಸಾನು ಅವರೇ, ಏನು ಮಾತಾಡ್ತಿದ್ದೀರಿ ನೀವು? ಇರೋದನ್ನೇ ಹೇಳ್ತಿದ್ದೀನಿ. ಅಲ್ಲ, ನೀನು ನಮ್ಮ ರಮೇಶಂಗೆ ಯಾವ ಥರ ಮ್ಯಾಚ್ ಹೇಳು? ಅವನೆಲ್ಲಿ, ನೀನೆಲ್ಲಿ? ಛೇ, ನೀನು ಅವನ ಜೀವನಕ್ಕೆ ಬಂದಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಾನು ನನ್ನ ರಮೇಶನ ಮದುವೆ ಆಗಿ ಎಷ್ಟು ಆರಾಮಾಗಿರ್ತಿದ್ವಿ ಗೊತ್ತಾ? ಏನು ಮಾತಾಡ್ತಿದ್ದೀರಿ ಏನು ಮಾತಾಡ್ತಿದ್ದೀರಿ ಸಾನು ಅವರೇ ನೀವು? ಏನು ಮಾತಾಡ್ತಿದ್ದೀನಿ ಅಂದರೆ ಅರ್ಥ ಆಗ್ತಾ ಇಲ್ವಾ? ನಾನು ಮದುವೆ ಆಗ್ಬೇಕಾಗಿರೋ ನನ್ನ ಮಾವನ್ನ ನೀನು ಮದುವೆ ಆಗಿದ್ಯಾ? ನಾನು ನಿನ್ನ ಸುಮ್ಮನೆ ಬಿಡೋದಿಲ್ಲ. ನೀನು ಹೇಗೆ ನನ್ನ ಮಾವನ ಜೊತೆ ಸುಖವಾಗಿರ್ತೀಯೋ ನಾನು ನೋಡ್ತೀನಿ. ಸಾನು ಅವರೇ, ಏನು ಮಾತಾಡ್ತಿದ್ದೀರಾ ನೀವು? ನೋಡು, ನಾನು ಆ ಮನೆ ಸೊಸೆ ಆಗಬೇಕು ಅನ್ನೋದು ನಮ್ಮ ಅಪ್ಪನ ಕನಸಾಗಿತ್ತು. ನೀನು ಮಧ್ಯ ಬಂದು ನಮ್ಮ ಅಪ್ಪಂಗೂ ನಮ್ಮ ಅತ್ತೆಗೂ ಪಾಪ ಮಾತೇ ನಿಂತೋಯ್ತು. ಆದರೆ ನಾನು ನಮ್ಮಪ್ಪನ ಕನಸನ್ನ ನನ್ಸು ಮಾಡೇ ಮಾಡ್ತೀನಿ. ನಿನ್ನಿಂದ ಆ ಮನೆಯಿಂದ ಶಾಶ್ವತವಾಗಿ ದೂರ ಮಾಡಿ ನಾನು ಆ ಮನೆ ಸೊಸೆ ಆಗೇ ಆಗ್ತೀನಿ, ನೋಡ್ತಾ ಇರು. ಇದನ್ನ ಹೇಳಬೇಕು ಅಂತಾನೆ ನಾನಿವತ್ತು ನಮ್ಮ ಮಾವನ ಜೊತೆ ಇಲ್ಲಿಗೆ ಬಂದೆ.
ಸಾನೂರೇ, ಸಾನೂರೇ, ನೀವು ತಪ್ಪು ಮಾಡ್ತಿದ್ದೀರಿ, ಹಂಗೆಲ್ಲ ಮಾತಾಡಬೇಡ್ರಿ. ನನಗೆ ಇವಾಗ ಮದುವೆ ಆಗಿ ಮಗುನೂ ಅದೇ, ನೀವು ದಯವಿಟ್ಟು ನಮ್ಮ ಜೀವನಕ್ಕೆ ಬರಬೇಡಿ. ನೋಡಿ, ಇದರಲ್ಲಿ ನಂದೇನು ತಪ್ಪಿಲ್ಲ. ರಮೇಶ್ ಅವರೇನೆ ನನ್ನ ಪ್ರೀತಿಸಿ ಮದುವೆ ಆಗಿರೋದು, ಅದು ನಿಮಗೂ ಗೊತ್ತು ತಾನೆ? ಹ್ಞೂ ಗೊತ್ತಿದೆ. ಅದೇನು ಮೋಡಿ ಮಾಡಿ ನಮ್ಮ ಮಾವನ ನೀನು ಬುಟ್ಟಿಗೆ ಹಾಕೊಂಡಿಯೋ ಗೊತ್ತಿಲ್ಲ, ಆದರೆ ಅದೇ ಮೋಡಿನ ನಾನು ಮುಂದೆ ಮಾಡಿ ನೀನು ಬರೋ ಮುಂಚೆ ನಾನು ನನ್ನ ಮಾವನ ಮದುವೆ ಆಗೇ ಆಗ್ತೀನಿ, ನೋಡ್ತಾ ಇರು. ಸಾನವ್ರೆ, ನೀವು ಅನ್ಕೊಂಡಿರೋ ಹಂಗೆ ಏನೂ ಆಗಕ್ಕಿಲ್ಲ. ನಮ್ಮ ಯಜಮಾನ್ರು ನನ್ನ ತುಂಬಾ ಪ್ರೀತಿ ಮಾಡ್ತಾರೆ. ಅವರು ನನ್ನ ಬಿಟ್ಟು ಯಾರ ಸವಾಸನೂ ಮಾಡೋಕ್ಕಿಲ್ಲ, ಯಾರಿಂದನೂ ಹೋಗೋಕ್ಕಿಲ್ಲ. ನೀವೇನೇ ಮೋಡಿ ಮಾಡಿದ್ರು ಅವ್ರು ನಿಮ್ಮಿಂದ ಬರೋಕ್ಕಿಲ್ಲ. ಇದನ್ನು ನೀವು ತಿಳ್ಕೊಳ್ಳಿ. ಯಾಕೆ ಬರೋದಿಲ್ಲ ನಾನು ನೋಡೇ ಬಿಡ್ತೀನಿ, ನೋಡ್ತಾ ಇರು. ನಾನು ಏನು ಅಂತ ನಿನಗೆ ಸದ್ಯದಲ್ಲೇ ತೋರಿಸ್ತೀನಿ. ಈಗ ನಾನು ಹೊರಡ್ತೀನಿ. ಬಾಯ್, ಗುಡ್ ಬಾಯ್. ಸಾನವ್ರೆ, ಸಾನವ್ರೆ, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ವಸಿ. ಅಯ್ಯೋ ದೇವ್ರೆ, ಇದು ಏನಾಯ್ತದೆ ನನ್ನ ಜೀವನದಾಗೆ? ಆ ನಾನು ನನ್ನ ಗಂಡ ಚೆನ್ನಾಗಿರೋದು ಯಾರು ಸಹಿಸಕ್ಕಿಲ್ವೇನೋ. ಆ ದೇವ್ರು ನನ್ನ ಹಣೆ ಬರತಲ್ಲಿ ಏನಂತ ಬರ್ದವನೆ. ಆ ಹಾಗ ಹಾಗ ನೋಡಿದ್ರೆ ಆ ಮೋಹಿನಿ ಯಾರೋ ಬಂದಿದ್ಲು, ಈಗ ನೋಡಿದ್ರೆ ಈ ತರ ಮೋಹಿನಿ ಬಂದು ಕಾಟ ಕೊಡ್ತಾವಳೆ. ಇವಳು ಏನ್ ಮಾಡ್ತಾಳೋ ಏನ್ ಕತೆನೋ. ಆದಷ್ಟು ಬೇಗ ನಾನು ನಮ್ಮ ಮನೆಗೆ ಹೋಗ್ಬೇಕು, ನಾನು ನನ್ನ ಗಂಡನ ಜೊತೆನೇ ಇರಬೇಕು. ಇನ್ನು ನಾನು ತಡ ಮಾಡಿದ್ರೆ ಆಗಕ್ಕಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊತಿದ್ದೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.